ನಮಸ್ತೆ. ಹಿಂದಿನ ವಿಡಿಯೋದಲ್ಲಿ ನಾವು V H S N D ಅಂದರೆ Village Health Sanitation and Nutrition Day, ಅದನ್ನು ಯಾವ ರೀತಿ ದಾಖಲಿಸಬೇಕು ಪೋಷಣ್ ಟ್ರ್ಯಾಕರ್ನಲ್ಲಿ. ನಿಮ್ಮ ಅಂಗನವಾಡಿ ಮಟ್ಟದಲ್ಲಿ V H S N D ಕಾರ್ಯಕ್ರಮ ಹಮ್ಮಿಕೊಂಡಿದ್ದರೆ ಯಾವ ದಿನಾಂಕದಂದು ಹಮ್ಮಿಕೊಳ್ಳಲಾಗಿದೆ ಎಂಬುದನ್ನು ಪೋಷಣ್ ಟ್ರ್ಯಾಕರ್ನಲ್ಲಿ ಯಾವ ರೀತಿ ದಾಖಲಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಮೊದಲಿಗೆ ನಾವು ಈ ಕೆಳಗಿನಿದೆ ನೋಡಿ, ಈ ಜಾಗದಲ್ಲಿ ಈ ಜಾಗದಲ್ಲಿ ಪ್ರೆಸ್ ಮಾಡಿಕೊಳ್ಳಬೇಕು. ಇಂಗ್ಲೀಷ್ನಲ್ಲಿ ಮೋರ್ ಅಂತ ಇರುತ್ತೆ, ಕನ್ನಡದಲ್ಲಿ ಇನ್ನಷ್ಟು ಅಂತೇಳಿರುತ್ತೆ. ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಪ್ರೆಸ್ ಮಾಡಿಕೊಂಡಾಗ ನಮಗಿಲ್ಲಿ ಬರೋದು ಯಾವುದಂದರೆ ಕಾರ್ಯಕ್ರಮಗಳಂತೇಳಿ ಬರುತ್ತೆ ನೋಡಿ, ಇದನ್ನು ಸೆಲೆಕ್ಟ್ ಮಾಡಿಕೊಳ್ಬೇಕು. ಇಷ್ಟು ಸೆಲೆಕ್ಟ್ ಮಾಡಿಕೊಂಡಾಗ ನಮಗೆ ಇಲ್ಲಿ ಬರುತ್ತೆ ನೋಡಿ, V H S N D ಅಂತ. V H S N D ಅಂದರೆ Village Health Sanitation and Nutrition Day, ಕನ್ನಡದಲ್ಲಿ ಗ್ರಾಮ ಆರೋಗ್ಯ ನೈರ್ಮಲ್ಯ ಮತ್ತು ಪೌಷ್ಟಿಕಾಂಶ ದಿನ ಅಂತೇಳಿ ಅರ್ಥ ಆಗುತ್ತೆ. ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗೆ V H S N D ಅಂತೇಳಿ ಬರುತ್ತೆ. ಇಲ್ಲಿ ತೋರಿಸುತ್ತೆ ನೋಡಿ, ನೀವು ಈ ತಿಂಗಳ ಯಾವುದೇ ವಿ ಎಚ್ ಎನ್ ಡಿ ವಿವರಗಳನ್ನು ಸೇರಿಸಿಲ್ಲ ಅಂತ ಹೇಳುತ್ತೆ. ನಂತರ ಇಲ್ಲಿ ಕೆಳಗಡೆ ಓದಬೇಕು. ನೀವು ಈಗಾಗಲೇ ವಿ ಎಚ್ ಎನ್ ಡಿಯನ್ನು ನಡೆಸಿದ್ದರೆ ದಯವಿಟ್ಟು ಕೆಳಗಿನ ಗುಂಡಿಯನ್ನು ಒತ್ತುವ ಮೂಲಕ ವಿವರಗಳನ್ನು ಸಲ್ಲಿಸು. ಅಂದರೆ ಈ ತಿಂಗಳಲ್ಲಿ ನೀವು ನಿಮ್ಮ ಅಂಗನವಾಡಿ ಮಟ್ಟದಲ್ಲಿ V H S N D ಕಾರ್ಯಕ್ರಮ ಹಮ್ಮಿಕೊಂಡಿದ್ದರೆ ಈ ಕೆಳಗಿನ ಗುಂಡಿಯನ್ನು ಒತ್ತಿದ ಮೂಲಕ ಸೇರಿಸಿ ಅಂತ ಹೇಳುತ್ತೆ. ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗೆ ಯಾವ ದಿನಾಂಕ ಅಂತೇಳಿ ಬರುತ್ತೆ, ಆ ದಿನಾಂಕನ ಸೆಲೆಕ್ಟ್ ಮಾಡಿಕೊಳ್ಬೇಕು. ನಾನಿಲ್ಲಿ ಉದಾಹರಣೆ ಒಂದು ದಿನಾಂಕ ಸೆಲೆಕ್ಟ್ ಮಾಡಿಕೊಳ್ಳುತ್ತೇನೆ, ಐದನೇ ತಾರೀಕು. ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಓಕೆ ಅಂತ ಇರುತ್ತೆ, ಓಕೆ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಇವಾಗ ಡೇಟ್ ಸೆಲೆಕ್ಟ್ ಆಯಿತು. ನೆಕ್ಸ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಯಾರ್ಯಾರು ಅಂತ ಕೇಳುತ್ತೆ. ಮೊದಲಿಗೆ ಬರೋದು ಅಂಗನವಾಡಿ ಕಾರ್ಯಕರ್ತೆ ಇರ್ತಾರೆ, ಅದನ್ನು ಪ್ರೆಸ್ ಮಾಡಿಕೊಳ್ಬೇಕು. ನಂತರ ಅಂಗನವಾಡಿ ಸಹಾಯಕಿ, ಅದರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಆಮೇಲೆ ಎ ಎನ್ ಎಮ್ ಇದ್ದರೆ ಎ ಎನ್ ಎಮ್ ಇದ್ದಾರೆ ಅಂತೇಳಿ ಸೆಲೆಕ್ಟ್ ಮಾಡಿಕೊಳ್ಬೇಕು. I C D S supervisor, ಈ ಕಾರ್ಯಕ್ರಮಕ್ಕೆ ಏನಾದರೂ ನಿಮ್ಮ I C D S supervisor ಏನಾದರೂ ಬಂದಿದ್ದರೆ, ಹಾಜರಾಗಿದ್ದರೆ ಅವ್ರನ್ನ ಕೂಡ ಸೆಲೆಕ್ಟ್ ಮಾಡಿಕೊಳ್ಬೇಕು. ಒಂದು ವೇಳೆ ಸಿ ಡಿ ಪಿ ಒದವರು ಬಂದಿದ್ದರೆ ಅವ್ರನ್ನ ಸೆಲೆಕ್ಟ್ ಮಾಡಿಕೊಳ್ಬೇಕು. ಅಥವಾ ಇಲ್ಲಿ ಆಶಾ ಅಂತ ಇರ್ತಾರೆ ಊರಲ್ಲಿ, ಗ್ರಾಮದಲ್ಲಿ, ಅವ್ರನ್ನ ಸೆಲೆಕ್ಟ್ ಮಾಡಿಕೊಳ್ಬೇಕು. ಇಷ್ಟು ಜನ ಆದರು. ಇತರರು ಯಾರು ಬಂದಿದ್ದರೆ ಇತರರು ಅಂತೇಳಿ ಪ್ರೆಸ್ ಮಾಡಿಕೊಳ್ಬೇಕು. ಈ ಇಷ್ಟು ವಿ ಎಚ್ ಎಸ್ ಕನ್ನಡ ಕಾರ್ಯಕ್ರಮಕ್ಕೆ ಹಾಜರಿದ್ರು ಅಂತ ತಿಳ್ಕೊಳ್ಬೇಕು. ನಂತರ ಫಲಾನುಭವಿಗಳು ಯಾರ್ಯಾರಿದ್ದರು ಈ V H S N D ಕಾರ್ಯಕ್ರಮಕ್ಕೆ? ಗರ್ಭಿಣಿಯರೆಷ್ಟು, ಹಾಲು ಉಣಿಸೋ ತಾಯಂದಿರು ಎಷ್ಟು ಜನ ಇದ್ದರು, ಮಕ್ಕಳು ಎಷ್ಟು ಜನ ಇದ್ದರು, ಕಿಶೋರರು ಎಷ್ಟು ಜನ ಇದ್ದರು, ಮಕ್ಕಳ ತಾಯಂದಿರು ಎಷ್ಟು ಜನ ಇದ್ದರು, ಮಕ್ಕಳ ರಕ್ಷಕರು ಅಂದರೆ ಮಕ್ಕಳ ಪೋಷಕರು ಅಂತ ಹೇಳ್ತಾರೆ, ಅವ್ರು ಎಷ್ಟು ಜನ ಇದ್ದರು ಅಂತೇಳಿ ಇಲ್ಲಿ ದಾಖಲಿಸಬೇಕು. ನಾನಿಲ್ಲಿ ಕಾರ್ಯಕ್ರಮದಲ್ಲಿ ಎಷ್ಟೆಷ್ಟು ಜನ ಇದ್ದರು ಅಂತೇಳಿ ದಾಖಲಿಸ್ತಾ ಇದ್ದೀನಿ. ಅಂದಾಜು ನಾನು ವಿ ಎಚ್ ಎನ್ ಡಿ ಕಾರ್ಯಕ್ರಮಕ್ಕೆ ಒಂದು ಎಂಟು ಜನ ಗರ್ಭಿಣಿಯರು ಅಲ್ಲಿ ನಿಮ್ಮ ಕೇಂದ್ರದಲ್ಲಿ ನಿಮ್ಮ ಪೋಷಣ್ ಟ್ರಾಕರ್ನಲ್ಲಿ ದಾಖಲಿಸಿದ ಗರ್ಭಿಣಿ ಬಾಣಂತಿಯರ ಸಂಖ್ಯೆ ಇಲ್ಲಿ ದಾಖಲು ಮಾಡಬೇಕಾಗ್ತದೆ, ಎಷ್ಟು ಜನ ಕಾರ್ಯಕ್ರಮಕ್ಕೆ ಬಂದಿದ್ರು ಎಂಬುದನ್ನು. ನಂತರ ಮಕ್ಕಳು ಎಷ್ಟು ಜನ ಅಂತೇಳಿ ಹಾಕಬೇಕು. ಒಂದು ಫಿಫ್ಟೀನ್ ಮಕ್ಕಳೆಲ್ಲ ನಿಮ್ಮ ಅಂಗನವಾಡಿ ಮಟ್ಟದಲ್ಲಿ ಎಷ್ಟು ಜನ ಮಕ್ಕಳು ಇರ್ತವೆ ಅಷ್ಟು ಮಕ್ಕಳನ್ನ ನೀವು ದಾಖಲು ಮಾಡಬೇಕು. ಮತ್ತು ಕಿಶೋರರು ಎಷ್ಟು ಜನ ಬಂದಿದ್ದರು, ಎಷ್ಟು ಪೋಷಣ್ ಟ್ರಾಕರ್ನಲ್ಲಿ ದಾಖಲು ಮಾಡ್ತೀರಿ ಮತ್ತು ಆ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಬಂದರು ಎಂಬುದನ್ನು ದಾಖಲು ಮಾಡಬೇಕಾಗತ್ತೆ. ನಾನಿಲ್ಲಿ ಒಂದು ಫೋರ್ ಟ್ವೆಲ್ ಆಗಿ ತೊಗೊತೀನಿ. ಮಕ್ಕಳ ತಾಯಂದಿರು ಎಷ್ಟು ಜನ ಬಂದರು ಅಂತ ಕೇಳ್ತಾರೆ, ಮಕ್ಕಳ ರಕ್ಷಕರು ಪೋಷಕರು ಎಷ್ಟು ಜನ ಅಂತ ಕೇಳ್ತಾರೆ. ಇಷ್ಟು ತುಂಬಿದ ಮೇಲೆ ಇಲ್ಲಿ ಮುಂದೆ ಅಂತೇಳಿ ಸೆಲೆಕ್ಟ್ ಮಾಡೋದು. ಅಂದರೆ ನಾನಿಲ್ಲಿ ಉದಾಹರಣೆ ಸಮೇತ ಸುಮ್ಮನೆ ನಿಮ್ಗೆ ತೋರಿಸ್ಕೊಳ್ಳೋದಕ್ಕೆ ಆಗ್ತಾಯಿದ್ದೀನಿ ಈ ಸಂಖ್ಯೆನ. ನೀವು ಆ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಭಾಗವಹಿಸ್ತಾರೆ ಎಂಬುದನ್ನು ಈ ಮಾಹಿತಿ ಸರಿಯಾದ ಮಾಹಿತಿ ದಾಖಲಿಸಬೇಕಾಗುತ್ತೆ. ಇಲ್ಲಿ ನಾನು ಮುಂದೆ ಅಂತಿದೆ ನೋಡಿ, ಅದರ ಮೇಲೆ ಪ್ರೆಸ್ ಮಾಡಿಕೊಳ್ಳುತ್ತೇನೆ. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗೆ ವ್ಯಾಕ್ಸಿನೇಷನ್ ಚುಚ್ಚುಮದ್ದು ಯಾರ್ಯಾರಿಗೆ ನೀಡಿದರು, ಸಪ್ಲಿಮೆಂಟ್ರಿ ಏನು ಕೊಟ್ಟರು, ಟೆಸ್ಟಿಂಗ್ ಆ್ಯಂಡ್ ಚೆಕಪ್ ಏನು ಮಾಡಿದರು, ಗ್ರೋತ್ ಮಾನಿಟರಿಂಗು, ಕೌನ್ಸಿಲಿಂಗು ಅಂದರೆ ಆಪ್ತ ಸಮಾಲೋಚನೆ ಯಾರಿಗೆ ಮಾಡಿದ್ರು ಅಂತೇಳಿ ಇಲ್ಲೆಲ್ಲ ಡೀಟೇಲ್ಸ್ ಇರುತ್ತೆ. ಇಲ್ಲಿ ಮುಂದುಗಡೆ ನೋಡಿ ಈ ಜಾಗದಲ್ಲಿ ಪ್ರೆಸ್ ಮಾಡಿಕೊಳ್ಳಬೇಕು. ವ್ಯಾಕ್ಸಿನೇಷನ್ ಯಾರ್ಯಾರಿಗೆ ಕೊಟ್ಟರು, ಚುಚ್ಚುಮದ್ದು ಅಂತೇಳಿ ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಇಲ್ಲಿ ವ್ಯಾಕ್ಸಿನೇಷನ್ ಗರ್ಭಿಣಿಯರಿಗೆ ಎಷ್ಟು ಜನ ಕೊಟ್ಟರು, ಮಕ್ಕಳಿಗೆ ಮಕ್ಕಳಿಗೆ ಎಷ್ಟು ಮಕ್ಕಳಿಗೆ ಕೊಟ್ಟರು, ಕಿಶೋರಿಗೆ ಎಷ್ಟು ಜನ ಮಕ್ಕಳಿಗೆ ಕೊಟ್ಟರು ಎಂಬುದನ್ನು ದಾಖಲು ಮಾಡಬೇಕಾಗುತ್ತೆ. ನಾನು ಉದಾಹರಣೆ ಸಮೇತ ಹಾಕ್ತಾ ಇದ್ದೇನೆ ಅಷ್ಟೇ. ನಂತರ ಸಪ್ಲಿಮೆಂಟ್ರಿ ಬರ್ತದೆ, I F A tablet ಎಷ್ಟೆಷ್ಟು ಜನಕ್ಕೆ ಕೊಟ್ಟರು ಅಂತೇಳಿ ಇಲ್ಲಿ ದಾಖಲು ಮಾಡಬೇಕಾಗುತ್ತೆ. ಈ ಜಾಗದಲ್ಲಿ ಕೊಟ್ಟರೆ ಕೊಟ್ಟ ಅಂತಾಗ, ಇಲ್ಲಾಂದರೆ ಜೀರೋ ಅಂತ ಹಾಕಿಬಿಡಿ ಕೊಡಲಿಲ್ಲ ಅಂದರೆ. ನಂತರ ಟೆಸ್ಟಿಂಗ್ ಆ್ಯಂಡ್ ಚೆಕಪ್ ಅಂಗನವಾಡಿ ಮಟ್ಟದಲ್ಲಿ ಕಾರ್ಯಕ್ರಮ, ಈ ಎಚ್ ಬಿ ಟೆಸ್ಟ್ ಪರೀಕ್ಷೆ ಎಷ್ಟು ಜನಕ್ಕೆ ಮಾಡಿದರು, ರಕ್ತದಲ್ಲಿ ಸಕ್ಕರೆ ಪರೀಕ್ಷೆಯನ್ನು ಎಷ್ಟು ಜನ ಮಾಡಿದ್ರು, ಈ ಆಂಟಿನೇಟಲ್ ಕೇರ್ ಅಂತೇಳಿ ಬರುತ್ತೆ, ಇದನ್ನು ಎಷ್ಟು ಜನಕ್ಕೆ ಚೆಕಪ್ ಮಾಡಿದ್ರು ಎಂಬುದನ್ನು ಇಲ್ಲಿ ದಾಖಲು ಮಾಡ ಮಾಡಬೇಕಾಗುತ್ತೆ. ನಾನು ಸುಮ್ಮ ಉದಾಹರಣೆ ತೋರಿಸ್ತಾ ಇದ್ದೀನಿ. ನಂತರ ಗ್ರೋತ್ ಮಾನಿಟರಿಂಗ್ ಅಂತೇಳಿ ಬರುತ್ತೆ, ಇದ್ರ ಮೇಲೆ ಗ್ರೋತ್ ಮಾನಿಟ್ರಿಂಗಲ್ಲಿ ಯಾರಿಗೆ ಹೈಟ್ ವೇಟ್ ಮಾಡಿದರು ಅಂತ ಇಲ್ಲಿ ಗರ್ಭಿಣಿಯರಿಗೆ ಅಷ್ಟು ಇಲ್ಲಿ ದಾಖಲು ಮಾಡೋಕ್ಕಾಗುತ್ತೆ. ಮಕ್ಕಳು ಮಕ್ಕಳು ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಅಂದರೆ ಒಂದು ಏಯ್ಟೀಸ್ ಗ್ರೋತ್ ಮಾನಿಟ್ರಿಂಗ್ ಅವತ್ತು ಹೈಟ್ ವೇಟ್ ಮಾಡಿರ್ತಕ್ಕಂಥ ಮಕ್ಕಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾರೆ. ಹೈಟ್ ವೇಟ್ ಮಕ್ಕಳ ಲಿಸ್ಟು ಹಾಕಬೇಕು. ಒಂದು ಫಿಫ್ಟೀನ್ ಕಿಶೋರಿಯರ ಸಂಖ್ಯೆ ಇಷ್ಟು ದಾಖಲಾಯಿತು. ನಂತರ ಕೌನ್ಸಿಲಿಂಗ್ ಅಂದರೆ ಆಪ್ತ ಸಮಾಲೋಚನೆ ಏನೇನು ಮಾಡಿದ್ರು ಅಂತೇಳಿ ಬರುತ್ತೆ. ಅಲ್ಲಿ ಆಪ್ತ ಸಮಾಲೋಚನದಲ್ಲಿ ಏನೇನು ಮಾಹಿತಿ ನೀಡಿದರು ಇದ್ರ ಮೇಲೆ ಪ್ರೆಸ್ ಮಾಡ್ಕೊತ ಹೋಗಬೇಕು. ಈ ಎಲ್ಲ ಟಿಕ್ ಮಾಡ್ಕೊತ ಹೋಗಿ ಏನೇನು ಅಂತ ಅಂದರೆ ಈ ಕಾರ್ಯಕ್ರಮದಲ್ಲಿ ಏನೇನು ಮಾಹಿತಿ ನೀಡಿದರು ಎಲ್ಲ ಮಕ್ಕಳಿಗೆ, ಗರ್ಭಿಣಿ ಬಾಣಂತಿಯರಿಗೆ, ಅಲ್ಲಿ ಬರ್ತಕ್ಕಂಥ ಮಕ್ಕಳ ತಾಯಂದಿರಿಗೆ. ನಾನು ಸುಮ್ಮ ಒಂದು ಮಾಹಿತಿ ನೀಡ್ತಾ ಇದ್ದೀನಿ ಅಷ್ಟೇ, ಏನೇನು ಮಾಹಿತಿ ನೀಡಿದರು ಅಂತೇಳಿ. ನಿಮ್ಮಲ್ಲಿ ಅವತ್ತು ಮಾಹಿತಿ ಏನೇನು ನೀಡಿದ್ರು ಎಂಬುದನ್ನು ನೀವು ತಿಳಿದುಕೊಂಡು ಬರೆದುಕೊಂಡು ಇದರಲ್ಲಿ ಯಾವುದು ಮಾಹಿತಿ ಸೂಕ್ತ ಅನಿಸ್ತೋ ಆ ಮಾಹಿತಿನ ಸೆಲೆಕ್ಟ್ ಮಾಡಿಕೊಳ್ಬೇಕು. ನಂತರ ಇಲ್ಲಿ ಟಿ ಎಚ್ ಆರ್ ಡಿಸ್ಟ್ರಿಬ್ಯೂಷನ್ ಅಂದರೆ ನಮ್ಮ ಅಂಗನವಾಡಿ ಮಟ್ಟದಲ್ಲಿ ಫಲಾನುಭವಿಗೆ ಟಿ ಎಚ್ ಆರ್ ಯಾರ್ಯಾರಿಗೆ ಕೊಟ್ಟಿರಿ ಅಂತೇಳಿ ಬರುತ್ತೆ. ಅವತ್ತು ಟಿ ಎಚ್ ಆರ್ ಯಾರಿಗೆ ಎಷ್ಟೆಷ್ಟು ಜನಕ್ಕೆ ಕೊಟ್ಟಿರಿ ಎಂಬುದನ್ನು ಇಲ್ಲಿ ದಾಖಲು ಮಾಡಬೇಕು. ಆಲ್ಮೋಸ್ಟ್ ಆಲ್ ಪೋಸ್ಟಲ್ಲಿ ದಾಖಲು ಮಾಡೋಕ್ಕಾಗುತ್ತೆ. ಮಕ್ಕಳಿಗೆ ಯಾವುದು ಟಿ ಎಚ್ ಆರ್ ಅಂದರೆ ಯಾವ ಮಕ್ಕಳಿಗೆ ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳಿಗೆ ಟಿ ಎಚ್ ಆರ್ ಕೊಡ್ತೀವಿ. ಆ ಮಕ್ಕಳನ್ನು ನಾವಿಲ್ಲಿ ದಾಖಲಿಸ್ಬಾರ್ದು ದಾಖಲಿಸಬೇಕಾಗುತ್ತೆ. ಕಿಶೋರರಿಗೆ ಎಷ್ಟು ಪೋಷಣ್ ದಾಖಲು ಇರ್ತಾರೆ ಅಷ್ಟು ಮಕ್ಕಳಿಗೆ ನಾವು ಟಿ ಎಚ್ ಆರ್ ಕೊಟ್ಟಿವಿ ಅಂತೇಳಿ ದಾಖಲು ಮಾಡಿ ನಂತರ ಇಲ್ಲಿ ಮುಂದುವರಿಯಿರಿ ಅಂತ ಹೇಳಿದ್ರೆ ಇಲ್ಲಿ ಮುಂದುವರಿ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ನಂತರ ಇಲ್ಲೆಲ್ಲ ಬರುತ್ತೆ ಏನೇನು ಮಾಹಿತಿ ನಾವು ಏನೇನು ಅಳವಡಿಸಿವಿ ಎಂಬುದನ್ನು ಈ ಮಾಹಿತಿಯಲ್ಲಿ ಬರುತ್ತೆ. ದೃಢೀಕರಣ ಸಲ್ಲಿಸುವ ಮೊದಲು ದಯವಿಟ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ ಪರಿಶೀಲಿಸಿ ಅಂತ ಹೇಳುತ್ತೆ. ಕಾರ್ಯಕ್ರಮ ಹಮ್ಮಿ ಹಮ್ಮಿಕೊಂಡ ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತಾರು, ಭಾಗವಹಿಸಿದವರು ಆರು, ಟೋಟಲ್ ಬೆನಿಫಿಷರೀಸ್ ಅರವತ್ತೆಂಟು. ವಿ ಎಚ್ ಎನ್ ಅಂದರೆ ವ್ಯಾಕ್ಸಿನೇಷನ್ ಮೂವತ್ತು ಜನ ಕೊಟ್ಟಿವಿ, ಸಪ್ಲಿಮೆಂಟ್ರಿ ಏನು ಕೊಟ್ಟಿಲ್ಲ. ಟೋಟಲ್ ಚೆಕಪ್ ಹನ್ನೆರಡು, ಗ್ರೋತ್ ಮಾನಿಟರಿಂಗ್ ಏಯ್ಟಿ, ಕೌನ್ಸ್ಲಿಂಗ್ ಹದಿಮೂರು ಜನಕ್ಕೆ ಕೌನ್ಸ್ಲಿಂಗ್ ಮಾಡುವ ಮಾಹಿತಿನ T H R ninety eight ಜನಕ್ಕೆ ಟಿ ಎಚ್ ಆರ್ ಕೊಟ್ಟಿವಿ ಅಂತೇಳಿ ಬರುತ್ತೆ. ಇಷ್ಟು ಮಾಹಿತಿ ಬರುತ್ತೆ. ನಂತರ ಇಲ್ಲಿ ಸಲ್ಲಿಸು ಅಂತೇಳಿ ಬರುತ್ತೆ ನೋಡಿ, ಸಲ್ಲಿಸ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿಯಾಗಿ ರೆಕಾರ್ಡ್ ಆ್ಯಡೆಡ್ ಸಕ್ಸಸ್ಫುಲ್ ಅಂತೇಳಿ ಬರುತ್ತೆ. V H S N D ಕಾರ್ಯಕ್ರಮವನ್ನು ಪೋಷಣ್ ಟ್ರ್ಯಾಕರ್ನಲ್ಲಿ ಯಾವ ರೀತಿ ದಾಖಲು ಮಾಡಬೇಕೆಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಮತ್ತೊಂದು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ತೆ.